ಹಾ.
ಯಾಕಂದ್ರ ಒಳಗಿರ್ತಕ್ಕಂತ ಭಕ್ತಿ ಒಂದೇ ಎಲ್ಲಾ ಲಿಂಗ ಅರ್ಪಣೆ ಮಾಡು.
ಹೌದಾ? ಮಾಡ.
ನಿನಗೇನು ಬೇಡ್ತಿ ಬೇಡ, ನಮ್ಮಪ್ಪ ಕೊಡ್ತಾನ ನಿನಗ.
ಹೌದು, ಬ್ಯಾಡ ಅಂದ್ರೆ ಕಿಟಕಿಯಾಗಾರ ಸುರ್ತಾನ.
ನೀ ಬ್ಯಾಡ ಅಂದ್ರೆ ನೀನು ಒದ್ದಾದ್ರೂ ಕೊಡ್ತಾನ.
ಹೌದಾ?
ನೀ ವಾಲ್ಯ ಅಂದ್ರು ಒದ್ದಾದ್ರೂ ಕೊಡ್ತಾನ ನಿನಗ.
ಹಾ. ನೀನು ಬಾಯಲ್ಲಿ ಹಲ್ಲು ಮುರಿದಾರು ಕೊಡ್ತಾನ ನಾವು.
ಭಾವನೆ ಸುದ್ದಿತ್ತಪ್ಪ ಅಂತಂದ್ರ ಭಾಗ್ಯಕ್ಕೇನು ಕಡಿಮೆ ಇಲ್ಲತ್ತ.
ಹೌದೌದು.
ಹೌದಲ್ಲ?
ಹಾ.
ಅದಕ್ಕೆ ಇಲ್ಲಿ ಒಂದು ಮಾತು ಹೇಳ್ರ ಅವ್ರು.
ಏನ್ ಹೇಳ್ಯಾರು?
ಏ ಮಾವ, ನೀ ಚರ್ಮನ್ ಆಗ್ಬೇಕಾರ ನಮ್ಮ ಹೆಣ್ಮಕ್ಳ ನಿನಗ ಅವ್ರ ಆರ್ಸದಂದರತ್ ನಾನು.
ಹಾ. ಕಾರಣ ಹ್ಞೂ, ಅವ್ರ ಹಾಕ್ಯಾರತ್ತ.
ಹೌದು ಬಿಡಪ್ಪ.
ಹೋಟ್ ಹೋಟ್.
ಹೌದಲ್ಲ?
ಹ್ಮ್.
ಹೆಣ್ಮಕ್ಳು ಅಟ್ಟೆ ಹಾಕ್ಯಾರ, ಗಂಡ್ಮಕ್ಳು ಹಾಕಿಲ್ಲ ಅಂದೇನ?
ಹೌದಾ?
ಯಾಕಂದ್ರ ಇವತ್ತು ಯಾಕಪ್ಪ ಅಂದ್ರ ನಾ ಈ ಮಟ್ಟಕ್ಕೆ ಬೀಳ್ಬೇಕಾರ ನನಗೂ ಈಕಿಂದ ತಾಯಿ ತಂದೆ ಮುತ್ಯ ಮಾಳಿಂಗರ ಬೀರದೇವ್ರ ಎಲ್ಲಾ ಲಿಂಗ ಮುತ್ಯನ ಆಶೀರ್ವಾದ ಇದ್ದಾಗ ಇಲ್ಲಿ ತಕ ಬಂದನ್ನ.
ಯಾಕ್ರಿಪ್ಪ? ಹಾ ಹಾ. ಹೌದ್. ಹಾ ಹಾ.
ಹೌದಲ್ಲ?
ಹೌದೌದು.
ಅದಕ್ಕೆ ಯಾಕಂತ ಕೇಳಿದ್ರ, ಏನೇ ರೊಕ್ಕ ಕೊಟ್ಟು ತರ್ತಿ, ಹಿಂದಕ್ಕೆ ಈಗ ಸದ್ಯಕ್ಕ ಇದ ಗಾಂಧಿ ಮುತ್ಯ ಬಂದಾನು.
ಯಾಕ್ರಿಪ್ಪ? ಹಾ ಹಾ. ಹೌದು.
ಇದಕ್ಕಿಂತ ಪೂರ್ವದೊಳಗ ಲಕ್ಷ್ಮಿನೇ ಇದ್ದಳು ನೋಟ್ ಮ್ಯಾಲ.
ಹಾ.
ನಾ ನಿನ್ನ ಕೇಳ್ತನ.
ಏನಂತ?
ನೋಡು, ಲಕ್ಷ್ಮಿ, ಸರಸ್ವತಿ, ಗಂಗಾ, ತುಳಸಿ, ಇವ್ರೆಲ್ಲಾರು ಅಕ್ಕ ತಂಗಿಯರು.
ಹಾ. ಹಾ. ಸರಸ್ವತಿ, ಹಾ. ತುಳಸಿ, ಈ ಕೂತಾರ.
ಇವರೆಲ್ಲ ನಾಲ್ಕು ಮಂದಿ ಅಕ್ಕ ತಂಗಿಯರು ಇವ್ರು.
ಹಾ.
ಅಕ್ಕ ತಂಗಿಯರು ಇದ್ರು ಇವರು.
ಹಾ ಹಾ.
ನಾಲ್ಕು ಮಂದಿ ಹೆಂಗಿದ್ರ ಅಂದ್ರ ಹೆಣ್ಣಿನ ಸ್ವರೂಪದಾಗಿದ್ರ.
ಹೆಂಗಿದ್ರು? ಹೌದಾ?
ಎರಡು ಕಣ್ಣ, ಒಂದು ಮೂಗ, ಒಂದು ಬಾಯಿ, ಎರಡು ಕಿವಿ, ಎರಡು ಕೈ.
ಹಾ. ಹೌದೌದು.
ನಿಮ್ಮವ್ವ ಸಾಕ್ಷಾತ್ ಹೆಣ್ಣಿನ ಸ್ವರೂಪದಾಗಿದ್ದಳ.
ಆಗ
16 ಮಂದಿ ಸಿರಿ ಉಟ್ಕೋತಿದ್ದಳ.
ಹಾ ಹಾ.
ಅದೇ ಲಕ್ಷ್ಮಿ ಈಗ ಸದ್ಯಕ್ಕ ರೊಕ್ಕ ಆಗಿ ಚಂಚಲ ರೂಪದಿಂದ ಜಗತ್ತಿನಾಗ ತಿರುಗಾಡ್ಲಕತ್ತಾವ.
ಏನ್ ಮಾಡ್ಯಾಳು? ಹೌದೌದೌದು.
ಯಾರು?
ಇವ್ರು ಲಕ್ಷ್ಮಿ ಲಕ್ಷ್ಮಿ.
ನಿಮ್ಮ ಲಕ್ಷ್ಮಿ ಚಂಚಲ ರೂಪದಿಂದ ಜಗತ್ತಿನಾಗ ತಿರುಗಾಡ್ಲಕತ್ತಾಳ.
ಏ ಲಕ್ಷ್ಮಿ ಹೌದಾ?
ಇದಾಗ ಎಷ್ಟೋ ಮಂದಿ ನಮಗ ದಾನಗಳನ್ನ ಮಾಡ್ರು.
ಕೊಟ್ಟಾರಲ್ಲ.
ಯಾಕಂತ ಕೇಳಿದ್ರೆ ಎಷ್ಟೋ ಮಂದಿ ಕಾಣಿಕೆ ಕೊಟ್ರು.
ಯಾರು 500 ಕೊಟ್ರ, ಯಾರು 200 ಕೊಟ್ರ, ಯಾರು 100 ಕೊಟ್ರ, ಯಾರು 50 ಕೊಟ್ರ.
ಕೊಟ್ರು.
ಹಾ.
ನಮ್ಮ ಕಾಕಾರ ಹತ್ತಿರ ಆಗಲೇ.
ಹಾ, ಏನಂತ?
ಏನತ್ತರು?
ಏನಂದ್ರು?
ಏ ಲಸ್ಮ ಓದಾಳಕ್ಕೆ ಹಂಗೆ ಹೇಳವ್ರ ಅಂದ್ರ ಅವ್ರು.
ಹಾ.
ಹೌದಲ್ಲ?
ಹೌದೌದು.
ಯಾಕಂದ್ರ ಅದೇ ಲಕ್ಷ್ಮಣ ಸುದ್ದಿ ಹೇಳ್ತಾನೆ ಕೇಳ್ರಿ ನಿಮಗ.
ಯಾಕ್ರಿಪ್ಪ? ಹಾ, ಈ ಲಕ್ಷ್ಮಣ.
ಲಕ್ಷ್ಮಿ, ಯಾರ?
ಹಾ ಹಾ.
ಗಂಗಾ, ಸರಸ್ವತಿ, ತುಳಸಿ, ನಾಲ್ಕು ಮಂದಿ ಇವ್ರ ಅಕ್ಕ ತಂಗಿಯರು.
ಗಂಗಾ, ಹಾ. ತುಳಸಿ, ಅಕ್ಕ ತಂಗ್ಯಾರ.
ಅಕ್ಕನ ಕಂಡ್ರ ತಂಗಿಗಾಗಿಲ್ಲ, ತಂಗಿನ ಕಂಡ್ರ ಅಕ್ಕಗಾಗಿಲ್ಲ.
ಹಿಂಗ್ಯಾಕ್ ಮಾಡ್ತೀರಿ? ಆ, ಏಯ್!
ಈಗ ಅಲ್ಲ, ಹಿಂದಕ್ಕ.
ಹಾ, ಮತ್ತೆ ಯಾವಾಗ? ಯಾವಾಗ?
ಅಕ್ಕನ ಕಂಡ್ರ ತಂಗಿಗಾಗಿಲ್ಲ, ತಂಗಿನ ಕಂಡ್ರ ಅಕ್ಕಗಾಗಿಲ್ಲ.
ಹೌದಾ?
ಅಕ್ಕ ತಂಗಿಗೆ ಶ್ರಾಪ ಕೊಟ್ಟಾಳು, ತಂಗಿ ಅಕ್ಕಗೆ ಶ್ರಾಪ ಕೊಟ್ಟಾಳು.
ನಿಮ್ಗ ನೀವ ಕೊಟ್ಕೋತೀರಿ ಅಲ್ರ? ಏ ಈಕ್ಲೇರಿ.
ನಾಲ್ಕು ಮಂದಿ ಅಕ್ಕ ತಂಗಿ ಹೆಣ್ಣಿನ ಸ್ವರೂಪದೊಳಗಿದ್ದವರು.
ಹೌದೌದು.
ಲಕ್ಷ್ಮಿ ಜಗತ್ತಿನಾಗ ಚಂಚಲ ರೂಪದಿಂದ ರೊಕ್ಕಾಗಿ ಬರ್ದಾಳ.
ಹೌದಾ?
ಗಂಗಾದೇವಿ ನೀರಾಗಿ ಹರಿದಾಳ.
ಹರ್ದಾಳ.
ನಿಮ್ಮ ಸರಸ್ವತ ದೇವಿ ವಿದ್ಯೆ ಅಧಿಪತಿ ಆಗ್ಯಾಳ.
ಆಗ್ಯಾಳ ಆಗ್ಯಾಳ.
ಹೌದಲ್ಲ?
ಹಾ ಹಾ.
ನಿಮ್ಮ ತುಳಸಿ ದೇವಿ ತುಳಸಿ ಕಟ್ಟಿ ಕಟ್ಕೊಂಡು ತುಳಸಿ ಗಿಡ ಆಗಿ ಮೆರೆದಾಳ ಭೂಮಿ ಮೇಲ.
ಆ ಭೂಮಿ ಮೇಲೆ ಪೂಜೆ ಆಗಕತ್ತಾಳ ಪೂಜೆ.
ನೀವು ನಾಲ್ಕು ಮಂದಿ ಹೆಂಗ ಮೊದಲು ಹೆಂಗಿದ್ರಿ?
ಆಗ್ಯಾಂಗಿದ್ರಿ?
ಇವ್ರ ಹಂಗಿದ್ರು.
ಇಲ್ಲಿ ಬಂದಾರ ಇವ್ರಂಗ.
ಈಗ ಯಾಕೆ ಹೆಂಗಾಗಿರಿ?
ಮೊದಲು ಚಲೋ ಇದ್ರಲ್ಲ.
ನಿಮ್ಗೊಂದು ಮಾತು ಹೇಳ್ತಾನ.
ಯಾಕ?
ಯಪ್ಪ, ಯಾರು ಹೊಟ್ಟೆ ರೊಕ್ಕದ ಬೆನ್ನ ಹತ್ಲಕ್ ಹೋಗ್ಬ್ಯಾಡ್ರಿ.
ಹೌದೌದು.
ಹೌದಲ್ಲ?
ಹಾ.
ಯಾಕದ ಕೇಳಿದ್ರ, ನಮ್ಮ ವಿಜಯಪುರ ಜಿಲ್ಲಾ ವಿಜಯಪುರ ಪಟ್ಟಣದೊಳಗ ಯಾರಪ್ಪ ಅಂತ ಕೇಳಿದ್ರ, ನಮ್ಮ ಸಿದ್ದೇಶ್ವರ ಅಪ್ಪಾಜಿ ಅವರು ಹುಟ್ಟಿ ಬಂದ್ರು.
ಯಾಕ್ರಿಪ್ಪ? ಹಾ ಹಾ. ಸಿದ್ದೇಶ್ವರಪ್ಪ. ಹೌದಾ?
ನಿಮಗೆಲ್ಲರಿಗೂ ಕೂನದ.
ಗೊತ್ತಿದ್ದ ವಿಷಯ ಐತಿ.
ಸಿದ್ದೇಶ್ವರ ಅಪ್ಪಾಜಿ ಅವರು ರೊಕ್ಕಕ್ಕೆ ಆಸೆ ಮಾಡ್ಲಿಲ್ಲ, ಬಂಗಾರಕ್ಕೆ ಆಸೆ ಮಾಡ್ಲಿಲ್ಲ, ಬೆಳ್ಳಿಗೆ ಆಸೆ ಮಾಡ್ಲಿಲ್ಲ, ಆಸ್ತಿಗೆ ಆಸೆ ಮಾಡ್ಲಿಲ್ಲ.
ಹಾ ಹಾ. ಹೌದಾ?
ಅಂಗಿ ಹೊಲಸ್ಕೋತಿದ್ರ ಕರೆ ಅಂಗಿ ಕಿಸೆ ಇರ್ಲಾರ್ದೆ ಹೊಲ್ಸ್ಕೋತಿದ್ರು.
ಹೌದಾ?
ಹೌದಲ್ಲ?
ಹೌದೌದು.
ಕಿಸೆ ಹೊಲಿಸಿದ್ರ ಆಸೆ ಹುಟ್ಟ ತಿಳ್ಕೊಂಡು ಕಿಸೆ ಸಹಿತ ಹೊಲಿಸಿಲ್ಲ.
ಹೊಲಸಿಲ್ಲ ಹೊಲಸಿಲ್ಲ.
ಹೌದಲ್ಲ?
ಹಾ.
ಅಂತವ್ರು ಕೋಟ್ಯಾನು ಕೋಟಿ ಭಕ್ತರನ್ನ ತಮ್ಮ ಹತ್ರ ಕಲಿಸಿಕೊಂಡ ಕಲಿಯುಗದ ದೇವ್ರು ಅನಿಸ್ಕೊಂಡು ಹೋದ್ರು.
ಏನ್ ಮಾಡ್ಯಾರು? ಹಾ ಹಾ. ಹೌದಾ?
ನಿಮ್ಮ ಲಸ್ಮಾವ್ ಇದ್ದಳನ್ನ ಅಲ್ಲಿ ಕಿಸೆದಾಗ?
ಇದ್ರು.
ಇಲ್ಲ.
ಲಕ್ಕವಾಯಿ.
ನಿಮ್ಮ ಲಸ್ಮಾವ್ ಇಲ್ಲ ಇಲ್ಲ.
ಹಾ ಹಾ.
ನಿನಗೊಂದು ಮಾತು ಕೇಳ್ತಾನ.
ಏನತ್ತ?
ಇವತ್ತು 500 ರೂಪಾಯಿ ಆಗಲೇ ಅವ್ರ ಕಡೆ ಇತ್ತು.
ಹಾ.
ಹೌದಿಲ್ಲ?
ಇತ್ಲ.
ನನ್ನ ಕಡೆ ಬತ್ತ.
ಈಗ ಇನ್ನೊಂದಿತ್ತು, ನಾನು ನನ್ನ ತೆಗ್ ಬಂದೈತಿ ಈಗ.
ಏನ್ ನಿನ್ನ ಕಡೆ ಬಂದೈತೆ ಆಗ?
ಆಗ.
ಇದು ರೊಕ್ಕ ಸ್ಥಿರವಾಗಿ ನಿಲ್ಲುವಂಥದ್ದು ಅಲ್ಲ.
ಒಟ್ಟ ನಿಂದ್ರಂಗಿಲ್ಲ ಈಕಿ.
ಹೌದಿಲ್ಲ?
ಹಾ.
ಇಲ್ಲಿತ್ತಂದ್ರೆ ಇನ್ನೊಂದು ಕ್ಷಣಕ್ಕೆ ಅಲ್ಲಿ.
ಕಾಲಾಗ ಚಕ್ರದಾವ ಆಕಿಗೆ.
ಚಕ್ರದಾವ್ ನಿಮ್ಮ ಅವ್ಗ.
ಹೌದಾ?
ಹೌದಲ್ಲ?
ಹಾ.
ನಿಮ್ಮವ್ವ ಚಂಚಲ ರೂಪದಾಳ.
ಹೌದಾ?
ಸ್ಥಿರವಾಗಿ ನಿಲ್ಲಕ್ಕೆ ನಿಮ್ಮ ಅವ್ವ ಅಲ್ಲ.
ಅಲ್ಲ ಅಲ್ಲ.
ನಿಮ್ಮವ್ವ ಹಿಂಗ ಜಗತ್ತಿನ್ಯಾಗ ತಿರುಗಾಡ್ಬೇಕಾರ ನಮ್ಮವ್ರು ಏನೂ ಮಾಡಿಲ್ಲ, ನಿಮ್ಮವ್ರು ನಿಮ್ಗ ಮಾಡ್ಕೊಂಡ್ರಿ.
ಹೌದೌದೌದು.
ನಾವೇನು ಮಾಡಿಲ್ಲ, ದಕ್ಕ ಹೆಚ್ಚಲ್ಲ ನಿಮ್ಗ.
ಹಾ ಹಾ, ನಿಮ್ಮ ಮುಟ್ಟಿಲ್ಲ ಅಲ್ಲಿ.
ಈಗ ನೋಡ್ರಿ, ಹೆಣ್ಮಕ್ಳು ಕೇಳ್ತಾನ.
ಏನತ್ತ?
ನಾಲ್ಕು ಮಂದಿ ಅಣ್ಣ ಇರ್ತಾರ.
ಹಾ.
ನಾಲ್ಕು ಮಂದಿ ಅಣ್ಣ ನಾಲ್ಕು ಮಂದಿ ಹೆಣ್ಮಕ್ಳ ಲಗ್ನ ಆಗಿರ್ತಾರ.
ಹೌದೌದೌದು.
ಅವ್ರ ಹೆಣ್ಮಕ್ಳನ್ನೇ.
ಹಾ.
ಇವ್ರು ಬರೋಕ್ಕಿಂತ ಮೊದಲು ರಾಮ ಲಕ್ಷ್ಮಣಂಗಿರ್ತಾರ ನಾಲ್ಕು ಮಂದಿ ನಮ್ಮ ಅಪ್ಪಗಳು.
ಅಣ್ಣ ತಮ್ಮ.
ಅಣ್ಣ ತಮ್ಮ.
ನೀರ್ ಹಸಕ್ ಹೋಗಂದ್ರ ಅವ್ನು ನೀರ್ ಹಸಕ್ ಹೊಕ್ಕಾಣ.
ಒಬ್ಬ ಹೊಲಕ್ಕೆ ಹೋಗಂದ್ರ ಹೊಲಕ್ಕೆ ಹೋಗ್ತಾನ, ಒಬ್ಬ ಮನೆಗೆ ಹೋಗಂದ್ರ ಮನೆಗೆ ಬರ್ತಾನ.
ಏ ನೀ ಕುರಿ ಕಾಯಿ ಅಂತಂದ್ರ ನಾ ಕುರಿ ಕಾಯ್ತನಂತದ ಅಂತಿರ್ತಾನ ಅವತ್ತವ.
ಒಬ್ಬ ಟ್ರ್ಯಾಕ್ಟರ್ ಹೊಡಿ ಅಂದ್ರೆ ಟ್ರ್ಯಾಕ್ಟರ್ ಹೊಡಿತಿರ್ತಾನ.
ಹಾ.
ಇವ್ರು ನಾಲ್ಕು ಮಂದಿ ಬಂದು ಏನು ಹೊಚ್ಚಲ್ದಾಗ ಹೆಜ್ಜೆ ಇಟ್ರು.
ಬರುವಾಗ ತಂದಿರ್ತಾರ ಅವ್ರ.
ಏನು?
ಒಲಿಗುಂಡ.
ಯಾಕ?
ಬ್ಯಾರೆ ಆಗಕ್ಕ.
ಹಂಗಂದಿ?
ಹಾ.
ನಾಲ್ಕು ಮಂದಿ ನೋಡ್ರಿ.
ಹಾ.
ದೊಡ್ಡಕ್ಕಿನ ಕಂಡ್ರ ಸಣ್ಣಕ್ಕಿಗೆ ಆಗುದಿಲ್ಲ.
ಆಕಿನ ಕಂಡ್ರೆ ಈಕಿಗೆ ಆಗೋಂಗಿಲ್ಲ, ಈಕಿನ ಕಂಡ್ರೆ ಆಕಿಗೆ ಆಗೋದಿಲ್ಲ.
ಯಾಕೆ ನೀವೆಲ್ಲ ಹೆಣ್ಮಕ್ಳಲ್ಲನ?
ಹಾ, ನೋಡು.
ಅತ್ತಿನ ಕಂಡ್ರ ಸೊಸಿಗೆ ಆಗುದಿಲ್ಲ.
ಸೊಸೆನ ಕಂಡ್ರೆ ಅತ್ತಿಗೆ ಆಗೋಂಗಿಲ್ಲ.
ನಿನ್ನ ಒಂದು ಮಾತು ಕೇಳ್ತಾನ.
ಏನತ್ತ?
ಅತ್ತಿನ ಕಂಡ್ರ ಹೊಟ್ಟೆ ಸೊಸಿಗೆ ಆಗುದಿಲ್ಲ.
ಹಾ.
ಸೊಸಿನ ಕಂಡ್ರ ಅತ್ತೆ 6 ದಿನದಕ್ಕಿ, ಸೊಸಿ 3 ದಿನದಕ್ಕಿ.
ಅತ್ತಿಗೆ ಆಗೋದಿಲ್ಲ. ಹೌದೌದೌದು.
ಇದೆಲ್ಲ ಪುರಾಣದಾಗ ಬರ್ದಾರ ಮತ್ತ.
ಹಾ.
ಅತ್ತೆ 6 ದಿನದಕ್ಕಿ, ಸೊಸಿ 3 ದಿನದಕ್ಕಿ.
ಸೊಸಿ 3 ದಿನದಾಕಿ. ಹಾ.
ಅತ್ತೆನ ಕಂಡ್ರ ಸೊಸಿಗೆ ಆಗುದಿಲ್ಲ, ಸೊಸಿನ ಕಂಡ್ರ ಅತ್ತಿಗೆ ಆಗುದಿಲ್ಲ.
ಆಗೋದಿಲ್ಲ.
ಇವರಿಬ್ಬರು ಅತ್ತನ ಕಂಡ್ರ ಸೊಸಿಗೆ ಆಗುದಿಲ್ಲ, ಸೊಸಿನ ಕಂಡ್ರ ಅತ್ತೆ ಆಗುದಿಲ್ಲ.
ಹಾ ಹಾ.
ಅತ್ತೆ ಬಂದು ಎಷ್ಟೋ ದಿವಸ ಆದ ಬಳಿಕ ಸೊಸಿನ ತಂದಿರ್ತಾಳ.
ತಂದಿರ್ತಾಳ.
ಆದ್ರ ಅತ್ತಿ ಏನಾರ ಹಿಂಗ ಮಾಡ, ಹಂಗಲ್ಲ ಮಲ್ಲಿ ಅಂದ್ರ ತಿಳ್ಕೊ.
ಹಾ ಹಾ. ಹಾ.
ಏ ಸುಮ್ ಕುಂಡ್ರಿ ನೀ ಅತ್ತಾಳ ಆಕಿ ಸೊಸಿ.
ಹಾ, ನಿನಗೇನು ಗೊತ್ತೈತಿ ಕುಂದ್ರ.
ಈಗ ಬಂದಿರ್ತಾಳ ಈಕಿ.
ಹಾ, ಕರೆ.
ಯಾರಿಗತ್ತಾಳು?
ಅತ್ತಿಗತ್ತಾಳ.
ಅತ್ತಿಗತ್ತಾಳ.
ಹಾ.
ಆದ್ರ ಅತ್ತಿ ಕಾಲು ನಡೆದಿಲ್ಲ, ಸೊಸಿ ಕಾಲು ನಡೆದತಿ.
ಹಾ ಹಾ. ಹೌದಾ?
ಅತ್ತಿ ಕಾಲು ನಿಂತು ಹೋಗತಿ, ಸೊಸಿ ಕಾಲು ನಡೆದತಿ.
ನಡ್ದತಿ.
ಹೌದಿಲ್ಲ?
ಹಾ.
ಅತ್ತಿಗೊಂದು ಕಾಲು ಸೊಸಿಗೊಂದು ಕಾಲು ಅಂದಾರ.
ಅಂದಾರಲ್ಲ.
ಹೌದಿಲ್ಲ?
ಹಾ.
ಅತ್ತಿ ಅದಕ್ಕೆ ಒಮ್ಮೆ ಸೊಸಿ ಆಗಕ್ಕೆ, ಸೊಸಿ ಅದಕ್ಕೆ ಒಮ್ಮೆ ಅತ್ತಿ ಆಗಬೇಕ.
ಅತ್ತಿ ಹಾಕಬೇಕಲ್ಲ. ಹಾ.
ಇವರಿಬ್ಬರು ಅತ್ತಿ ಸೊಸಿ ಜಗಳಾಡ್ಬೇಕಾರ, ಒಬ್ಬರಿಬ್ಬರು ಹೆಣ್ಮಕ್ಳಾದ್ರೂ ಒಬ್ಬರು ಒಬ್ಬರು ಕಂಡ್ರ ಆಗುದಿಲ್ಲ ಅಂದ್ರ ಹಿಂದಕ್ಕೇನ ಗಂಡ ಮಕ್ಳ ಶ್ರಾಪ ಆಗಿತ್ತು, ಹೆಣ್ಮಕ್ಳ ಶ್ರಾಪ ಆಗಿತ್ತು.
ಜಗಳಾಡ್ಬೇಕಾದ್ರ ಹಾ ಹಾ. ಹೌದ್.
ಅವ್ರು ಯಾರ ಶ್ರಾಪದಿಂದ ಅತ್ತಿನ ಕಂಡ್ರ ಸೊಸೆಗಾಗೋದಿಲ್ಲ, ಸೊಸೆನ ಕಂಡ್ರ ಅತ್ತಿಗಾಗೋದಿಲ್ಲ.
ಹೌದಾ? ಹೇಳ್ತಾರ ಮುಂದಿನ ಸದ್ದಿಗೆ.
ಮುಂದಿನ ಪಳಕ್ಕೆ ಇದ್ನಾರ ಹೇಳ್ಬೇಕು ಮತ್ತ.
ಹಾ.
ನಮ್ಮ ಹುಡುಗಿ ಅಂತೂ ತಿಳಿಯಂಗಿಲ್ಲ ಬಿಡು. ನಮ್ಮ ಕಾಕ ಅದ, ಕಾಕ ಹೇಳ ಹಂಗ್ಯಾಕ್ ಮಾಡ್ತೀಯ?
ಅಲ್ಲಿ ನೀ ಯಾರು ಅಂದ್ರೆ ಚುಚ್ಚ ಬರೋಬ್ಬರಿ ಐತತ್ತ.
ಏ ಹೇಳ್ತಾರ ಅವ್ರು. ಹೌದಲ್ಲ ಕಾಕ, ನೀರ ಹೇಳ.
ಹಾ ಹಾ.
ಹೇಳ್ತಾನ ನಮ್ಮ ಕಾಕ.
ಹೌದೌದು.
ಹೌದಲ್ಲ?
ಭಾಷಣೆ.
ಅದಕ್ಕ ಯಾಕಂದ್ರ ನಮ್ಮ ಸರಜೋಡಿ ಆಡುವಂತ ಕಲಾವಿದರು ಲಕ್ಷ್ಮಿ ಲಕ್ಷ್ಮಿ ಎಲ್ಲತ್ತಾರು.
ಹಾ. ಯಾಕ್ರಿಪ್ಪ? ಹೌದು.
ಲಕ್ಷ್ಮಿ ಅನ್ನೋದಕ್ಕೊಂದು ಉದಾಹರಣೆ ಹೇಳ್ತಾನೆ ಕೇಳಿ ನಿನಗ.
ಏನಂತ?
ಏನಪ್ಪಾ ಅಂತ ಕೇಳಿದ್ರ, 10 ರೂಪಾಯಿ ಅನ್ಬೇಕಾದ್ರೆ ಒಂದು ಜೀರೋ ಐತಿ.
ಹಾ. ಐತ್ಲ.
1000 ರೂಪಾಯಿ ಅನ್ಬೇಕಾದ್ರೆ ಒಂದು ಕೊಟ್ಟು 3 00 ಕೊಟ್ಟಾರ.
ಕೊಟ್ಟಾರ.
ಹೌದಲ್ಲ?
ಹಾ.
ಆತರ ಮ್ಯಾಲ ಅಕ್ಷರ ಅಂಕಿಗಳನ್ನ ಬರ್ದಾರ.
ಬರ್ದಾರ.
ಒಂದು 100 ರೂಪಾಯಿ ಅಂದಾರ, ಒಂದು 1000 ರೂಪಾಯಿ ಅಂತ ಬರ್ದಾರ.
ಬರ್ದಾರ 2000.
ಅದನ್ನ ಬರ್ದಾಗನ ಅದು ರೊಕ್ಕ ಎಟ್ಟೈತಿ ಅನ್ನೋದು ಗೊತ್ತಾಕತಿ.
ಹೌದೌದು.
ಹೌದಲ್ಲ?
ಹಾ.
ಈಗಲ್ಲ, ಪ್ರಥಮದಲ್ಲಿ ಹಿಂದ ಪೂರ್ವಕ ಆದಿ ಕಾಲದಲ್ಲಿ ನಮ್ಮಪ್ಪ ಪರಮಾತ್ಮ ಆಗಿರ್ತಕ್ಕಂಥವ ಈ ಭೂಮಿ ಮ್ಯಾಲ ಅಕ್ಷರವನ್ನು ಹುಟ್ಟಿಸಿಬಿಟ್ಟವ ನಮ್ಮಪ್ಪ.
ಹಾ. ಏನ? ಏನ್ ಮಾಡ್ಯಾನ? ಹೌದಾ?
ಅಂಕಿ ಹುಟ್ಟಿಸಿದವ ನಮ್ಮಪ್ಪ.
1 2 3 4.
ನಾಲ್ಕು ಕಾಲು ಹುಟ್ಟಿಸಿದವ ನಮ್ಮಪ್ಪ.
ಹಾ ಹಾ.
ಕಾಲಂದ್ರೆ ಇವಲ್ಲ ಮತ್ತ.
ಈ ಕಾಲ ಅಲ್ಲ ಮತ್ತೆ ಕಾಲ ಅಂದ್ರೆ ಈ ಕಾಲ ತಿಳ್ಕೊಂಡಿ.
ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ, ವಸಂತ ಕಾಲ.
ಹೌದಾ?
ಈ ಭೂಮಿ ಮೇಲೆ 10 ದಿಕ್ಕಗಳನ್ನ ಹುಟ್ಟಿಸಿದವ ನಮ್ಮಪ್ಪ.
ನಮ್ಮಪ್ಪ.
ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಆಕಾಶ, ಭೂಮಿ.
ಹೌದಾ?
10 ದಿಕ್ಕುಗಳನ್ನ ಹುಟ್ಟಿಸಿದವ ನಮ್ಮಪ್ಪ.
ನಮ್ಮಪ್ಪ.
27 ನಕ್ಷತ್ರ ನಮ್ಮಪ್ಪನಿಂದ ಹುಟ್ಟ್ಯಾವ.
ಹುಟ್ಟ್ಯಾವು.
12 ರಾಶಿ ನಮ್ಮಪ್ಪನಿಂದ ಹುಟ್ಟ್ಯಾವ.
ಹೌದಾ?
7 ವಾರ ನಮ್ಮಪ್ಪನಿಂದ ಹುಟ್ಟ್ಯಾವ.
ಹುಟ್ಟ್ಯಾವ.
ನಿನಗೇನು ಹುಟ್ಟ್ಯಾವ?
ಹಾ, ಅವ್ರೆಲ್ಲ ಇವ್ರೆಲ್ಲಾರು ನನಗ ಹುಟ್ಟ್ಯಾರ.
ಹೌದಿಲ್ಲ?
ಹಾ ಹಾ.
ಇವೆಲ್ಲ ಸೃಷ್ಟಿ ಆದದ್ದು ಯಾರಿಂದಪ್ಪ ಅದಕ್ಕೆ ನಮ್ಮಪ್ಪ ಪರಮಾತ್ಮನಿಂದ.
ಹೌದಾ?
ಅವ ಆದುದು ಈಗ ಸದ್ಯಕ್ಕ ಭೂಮಿ ಮೇಲೆ ಅದಾವ.
ಅದಾವ.
ನಿನ್ನೂ ಏನದಾವ ಭೂಮಿ ಮೇಲ?
ಅದಾವ ಅವರು.
ಏನದಾವು?
ಅವರು ಅದಾವತ್ತ.
ಹೌದಿಲ್ಲ?
ಹಾ ಹಾ.
ಅದಕ್ಕಿರ್ಲಿ ಸಿದ್ದಪ್ಪನ.
ಹೌದೌದು.
ಯಾಕಪ್ಪ ಅಂತ ಕೇಳಿದ್ರೆ ಕೌರವರು ಮತ್ತು ಪಾಂಡವರು ವಿಷಯ ಹೇಳಿ ಅವನ ಕೆಲವೊಂದು ಮಾತು ಹೇಳ್ಯಾರು.
ಹೇಳಿ. ಏನ್ ಹೇಳ್ಯಾರು?
ಅವನ ಮಾತು ಕೇಳೋದೈತೆ ಅವ್ರನ್ನ.
ಏನ್ ಕೇಳಂದಿ?
ದುರ್ವಾಸ ಮುನಿ ಹತ್ರ ಕುಂತಿದೆ ವಿದ್ಯೆ ಕಲಿಲಾಕ ಹೋಗಿದ್ದಳು.
ಹೋಗಿದ್ದಳ.
ಹೋಗಿದ್ದಳು.
ಹಾ.
ದುರ್ವಾಸ ಮುನಿ ವಿದ್ಯೆ ಕಲಿಸಿ ಕೊಟ್ಟಿದ್ದ.
ಕೊಟ್ಟಿದ್ದ.
ಗುರು ಆಗಿರ್ತಕ್ಕಂಥ ಅವನ ಮಾತು ಹೇಳಿದ್ದ.
ಏನ್ ಹೇಳಿದ್ದ?
ತಾಯಿ, ನಿನಗ ಕಷ್ಟ ಕಾಲ ಬರ್ತೈತಿ ಮುಂದೊಂದು ಟೈಮ್ದಾಗ.
ಓ. ಹಾ.
ಅವಾಗ ಅಟ್ಟ ನಾ ಕಲಿಸಿಕೊಟ್ಟಿರ್ತಕ್ಕಂಥ ಮಂತ್ರ ಜಪ ಮಾಡ, ನಿನಗೆ ಬೇಕಾದ ಪಡ್ಕೋ ಅಂತ ಹೇಳಿದ್ದ.
ಹೌದಾ? ಅವಾಗ ನಿನ್ನ ಕಷ್ಟ ಬಂದಾಗ
ಹೌದಲ್ಲ? ಕಷ್ಟ ಬಂದಾಗ ಹೇಳಿದ್ದ. ಆದ್ರೂ ಗುರುವಿನ ವಿದ್ಯೆ ಮ್ಯಾಲ ಸಂಶಯ ಪಟ್ಟಕ್ಕೆ ನಿಮ್ಮವ್ ಕುಂತಿದೇವಿ.
ಏನ್ ಮಾಡ್ಯಾಳ?
ಸಂಶಯ ಪಟ್ಟಳು. ಗುರುರೇ ನಿನ್ನ ಕಷ್ಟ ಕಾಲ ಬಂದಾಗ ಮಂತ್ರ ನುಡಿ ಅಂದಾನ.
ಅಂದಲ್ಲ.
ಆದ್ರ ಅವು ಕಲಿಸಿಕೊಟ್ಟ ವಿದ್ಯೆ ಏನು ಕರೆ ಐತೋ ಸುಳ್ಳು ಐತೋ ಪರೀಕ್ಷೆ ಮಾಡೋ ಸಂಬಂಧ ನಿಮ್ಮವ್ವ ಆಗಿರ್ತಕ್ಕಂಥ ಸೂರ್ಯ ಮಂತ್ರವನ್ನ ಪಠನೆ ಮಾಡ್ಯಾಳ.
ಏನ್ ಮಾಡ್ಯಾಳಿಕಿ? ಹೌದಾ?
ಅವಾಗ ನಿಮ್ಮವ್ವ ಇನ್ನು 8 ವರ್ಷದ ಕನ್ಯೆ ಇದ್ದಳ.
ಹಾ.
8 ವರ್ಷ?
8 ವರ್ಷ.
8 ವರ್ಷದ ಕನ್ಯೆ ಇದ್ದಳು.
ಹಾ.
ಅವಾಗ ಪಾಂಡುರಾಜನ್ ಇನ್ನೂ ಲಗ್ನ ಆಗಿರ್ಕಿಲ್ಲ.
ಹಾ.
ಸೂರ್ಯನ ಮಂತ್ರ ಪಠನೆ ಮಾಡಿದಾಗ ಕಿವಿ ಒಳಗ ಕರ್ಣಂತಕ್ಕಂಥ ಮಗ ಹುಟ್ಟಿ ಬಂದ.
ಹೌದಾ?
ಕರ್ಣ ಹುಟ್ಟಿ ಬಂದ. ನಿಮ್ಮವ್ವ ತಿಳ್ಕೊಂಡಳ.
ಏನಂತ?
ಹಾದ ಏನಪ್ಪ ಅದ, ಹಾದಿಗೆ ಹಂದ್ರ ಹಾಕಿಲ್ಲ, ಊರಿಗೆ ಊಟ ಹಾಕಿಲ್ಲ, ಆದ್ರ ನನಗೊಬ್ಬ ಕಿವ್ಯಾಗ ಮಗ ಹುಟ್ಟಿ ಬಂದಾನ.
ಹಾಕಿಲ್ಲ. ಕರ್ಣ ಹುಟ್ಟ್ಯಾನ.
ಹುಟ್ಟ್ಯಾನ.
ಹಾ.
ಇದನ್ನ ಎಲ್ಲರೇ ನಾ ಎಲ್ಲಾ ದೈವದ ಮುಂದೆ ತೋರಿಸಿದ್ರ ನನಗೆ ಕೆಟ್ಟ ಹೆಸರು ಬರ್ತದ.
ಹಾ ಹಾ ಹೌದು.
ಗಂಡ ಇರ್ಲಾರ್ದೆ ಹುಟ್ಟದ ಕೂಸಿಗೆ ಹಾದ್ರ ಕುಟ್ಟಿದ ತಂತಾರ.
ಹೌದಾ?
ಅಂತ ಪಿಂಡ ಇವತ್ತು ಅಂತ ಕೂಸ ನನಗಿರುವುದು ಬ್ಯಾಡ ಅಂತೇಳಿ ನಿಮ್ಮವ್ವ ಕೂಸನ ಬುಟ್ಟ್ಯಾಗ ಹಾಕಿ ಗಂಗಾ ನದಿಯಾಗ ತೇಲಿ ಬಿಟ್ಟಾಳ.
ಏನ್ ಮಾಡ್ಯಾಳು? ಹೌದಾ?
ಕರ್ಣನ್ನ.
ಕರ್ಣನ ಬಿಟ್ಟಳ.
ಬಿಟ್ಟಾಳಿಲ್ರಿ? ಗಂಗಾ ನದಿಯಾಗ ತೇಲಿ ಬಿಟ್ಟಳು ನಿಮ್ಮವ್ವ.
ಹೌದಾ?
ಮುಂದ 5 ಮಂದಿ ಪಂಚ ಪಾಂಡವರು, 2 ಮಂದಿ ಮಾದ್ರಿಗೆ, ಕುಂತಿದೇವಿಗೆ 3 ಮಂದಿ ಹುಟ್ಟರು.
ಹುಟ್ಟಿದಾಗ
ಗಾಂಧಾರಿಗೆ ಧೃತರಾಷ್ಟ್ರಗೆ 8 ಮಂದಿ, 101 ಮಂದಿ ಕೌರವ್ರಿಗೆ ಹುಟ್ಟರು.
ಹೌದ್.
ಅವ್ರು ಬ್ಯಾರೆದವ್ರಲ್ಲ, ಅವರು ಅಣ್ಣತಮ್ಮರನ್ನೇ.
ಖರೇ.
ಅಣ್ಣತಮ್ಮರು ಇದ್ರು ಸಹಿತ ಜಗಳ ಹತ್ತು.
ಹೌದಾ?
ಎಷ್ಟೋ ದಿವಸ ಭೂಮಿ ಮೇಲೆ ಯುದ್ಧ ನಡೀತ.
ನಡೀತ ನಡೀತ.
ಯುದ್ಧ ನಡೀತು.
ಹಾ.
ಯುದ್ಧ ನಡೆದ ಎಲ್ಲಾರು ಭೂಮಿ ಮೇಲೆ ರಣರಂಗದಾಗ ಸತ್ತು ಹೋಗಿಬಿಟ್ಟಿರು.
ಹೌದೌದೌದು.
ಉಳದ ಒಬ್ಬನೇ ಧರ್ಮರಾಜ.
ಧರ್ಮರಾಜ.
ಧರ್ಮರಾಜ ಒಬ್ಬನೇ ಉಳಿದಿದ್ದ.
ಹಾ.
ಕುಂತಿದೇವಿ ಆಗಿರ್ತಕ್ಕಂಥ ಅರ್ಜುನ ಹೆಣ ಅಲ್ಲೇ ಬಿದ್ದಿತ್ತು.
ಬಿದ್ದಿತ್ತ.
ಭೀಮ ಬಿದ್ದಿದ್ದ.
ಹಾ.
ನಕುಲ ಬಿದ್ದಿದ್ದ.
ಸಹದೇವ ಬಿದ್ದಿದ್ದ.
4 ಮಂದಿ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಹೆಣವಾಗಿ ಬಿದ್ದಿರ್ಕರೆ.
ಖರೇ.
ನಿಮ್ಮವ್ ಕುಂತಿದೇವಿ ಕರ್ಣದ ಹೆಣದ ಮುಂದೆ ಕುಂತ ಬೋರ್ಯಾಡಿ ಹೇಳುತ್ತಿಳ.
ಹೌದಾ?
ಅವಾಗ ನಮ್ಮಪ್ಪ ಧರ್ಮರಾಜ ಕೇಳ್ತಾನ.
ಏನ್ ಕೇಳಲ್ಲ?
ತಾಯಿ, ನಿನ್ನ ಹೊಟ್ಟೆಲೆ ಹುಟ್ಟಿದ 4 ಮಕ್ಕಳು ಇಲ್ಲೇ ಸತ್ತು ಬಿದ್ದಾರ, ಹೆಣಾಗಿ ಬಿದ್ದಾರ.
ಓ, ಬಿದ್ದಾವ್, ಹಾ ಹಾ.
ಅವ್ರ ಮುಂದೆ ಕುಂತ ಬೋರ್ಯಾಡ ಅಳ್ಳಾರ್ದೆ ಈ ಕರ್ಣನಿಗೆ ಹೆಣದ ಮುಂದೆ ಕುಂತ ಅಳ್ಳಾಕತ್ತಿ ಯಾಕ, ಇವೇನಾಗಬೇಕಂತ ಕೇಳ್ದಾವ್.
ಅಲ್ಲಾರ್ದೆ ಹೌದಾ?
ಅವಾಗ ಹೇಳ ನಿಮ್ಮ ಅವ್ವ.
ಏನಂತ ಹೇಳ ಅವ್ವ?
ಏನ್ ಹೇಳ್ತಾಳು?
ಏನ್ ಹೇಳು?
ಯಪ್ಪ, ಇವು ಬ್ಯಾರೆದವ ಅಲ್ಲ,
ಇವು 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 ಬ್ಯಾರೆದವ ಅಲ್ಲಿವ.
ನಿಮ್ಮಪ್ಪನ ಲಗ್ನ ಆಗೋಕ್ಕಿಂತ ಮೊದಲು ಇವನು ನಿಮ್ಮ ಹಿರಿಯ ಅನ್ನದಾನ.
ಹಾ ಹಾ.
ಸೂರ್ಯಮನ ಮಂತ್ರವನ್ನ ಪಠನೆ ಮಾಡಿ ಕಿವಿಯಾಗ ಹಡಿದಿರ್ತಕ್ಕಂಥ ಕರ್ಣ ಇವನು ನನ್ನ ಮಗ ಅದಾನ ಅಂತ ಹೇಳಕ್ಕಿ.
ಹೌದಾ?
ಹೌದಲ್ಲ?
ಹೌದೌದು.
ಅವಾಗ ಧರ್ಮರಾಜ ಶ್ರಾಪ ಕೊಟ್ಟ.
ಏನಂತ?
ಏನಂತೇಳಿ?
ಏನಂತ ಕೊಟ್ಟಲು?
ಯಾವಾಗ ನೀ ಮಗನ ಹಡದ್ರು ಸಹಿತ ಮುಚ್ಚಿಟ್ಟಿ ಅಂದ ಬಳಕ ಸೂರ್ಯ ಚಂದ್ರ ಇರೋ ತನಕ, ನೆಲವೊಂದು ಗಂಗೆ ಹರಿಯೋ ತನಕ, ಪಾರೊಂದು ಪೋರಿ ಇರೋ ತನಕ ಹೆಣ್ಣು ಮಕ್ಕಳ ಬಾಯಾಗ ಒಟ್ಟ ಮಾತು ನಿಲ್ಲಬಾರ್ದತ್ತ ನಮ್ಮಪ್ಪ ಶ್ರಾಪ ಕೊಟ್ಟ.
ಹಾ ಹಾ. ಹೌದಾ? ಹಾ.
ಈಗ ಸದ್ಯಕ್ಕಾದ್ರೂ ಪ್ರತಿಯೊಬ್ಬ ಹೆಣ್ಮಕ್ಳ ಬಾಯಾಗ ಮಾತು ನಿಲ್ಲುದಿಲ್ಲ.
ಒಟ್ಟ ನಿಂದ್ರಂಗಿಲ್ಲ.
ಈಗ ನಿಲ್ಲುದಿಲ್ಲ.
ಹಾ
ಯಾಕೆ ನಿಲ್ಲುದಿಲ್ಲ ಅಂದ್ರ, ಮಗನ ಹಡದ ಗಂಗಾ ನದಿಯಾಗ ತೇಲಿ ಬಿಟ್ಟಿ, ಅದಕ್ಕೆ ನಿನ್ನ ಬಾಯಾಗ ಮಾತು ನಿಲ್ಲುದಿಲ್ಲ.
ಯಾಕ್ರಿಪ್ಪ? ಹೌದೌದೌದು.
ಹೌದಲ್ಲ?
ಹಾ.
ಗಂಡ ಇವತ್ತು ನಿನ್ನ ಬಾಯಾಗ ಮಾತು ನಿಲ್ಲಬಾರದು ಅಂತೇಳಿ ಧರ್ಮರಾಜ ಶ್ರಾಪ ಕೊಟ್ಟಾನ.
ಹೇಳಿ ಕೊಟ್ಟಾನ.
ಒಟ್ಟೆ ನಮ್ಮ ಗಂಡ ಮಕ್ಕಳ ಕೈ ಎಟ್ಟು ಕುಸನ ಕೊಡ್ತಿ ಕೂಡ.
ಒಟ್ಟ.
ಒಟ್ಟ ಅವ್ವ ಅಂತೇಳಿ ಅವ್ವನ್ ತಕ ಓಡಿ ಹೋಕ್ಕವು.
ಹೌದೌದೌದು.
ನಮ್ಮ ಅಪ್ಪಗಳ ತಕ ಒಟ್ಟ ನಿಲ್ಲುದಿಲ್ಲ.
ಹಾ ಹಾ.
ನಿನ್ನ ಬಾಯಾಗ ಮಾತು ನಿಲ್ಲಬಾರ್ದು ಅಂತೇಳಿ ನಮ್ಮ ಅಪ್ಪ ಶ್ರಾಪ ಕೊಟ್ಟಾನ.
ಕೊಟ್ಟಾನ.
ನಮ್ಮ ಅಪ್ಪನ ಕೈಯಾಗ ಕೂಸು ನಿಲ್ಲಬಾರ್ದು ಅಂತೇಳಿ ನಿಮ್ಮವ್ರು ಯಾರು ಶ್ರಾಪ ಕೊಟ್ಟರೆ ಮುಂದಿನ ಪಳ ಕೇಳ.
ಹೌದಾ?
ಹೇಳಲಿಲ್ಲ ಅಂದ್ರೆ ಹೊಯ್ ನಾನು ಕೇಳ.
ಹಾ ಹಾ.
ಇಂಥದಕ್ಕೆ ಕೂಸು ನಿಲ್ಲುತ್ತ ಹೇಳೋಕನ್ನ.
ಹೌದೌದು.
ಹೇಳಿ ಇಂಥದ್ದು ಒಂದರಿ.
ಹೇಳ್ತಾಳ ಇನ್ನು.
ಹೌದಿಲ್ಲ?
ಬೆಳಕಾಗೈತಿ.
ಅದಕ್ಕಾಗಿ ಯಾಕಂತ ಕೇಳಿದ್ರೆ ಸಿದ್ದಪ್ಪನ, ಸರಜೋಡಿ ಹಾಡುವಂತ ಕಲಾವಿದರು ಭಾಳ ಶಾಣ್ಯಾರು ಅದಾರ.
ಹಾ. ಯಾಕ್ರಿಪ್ಪ? ಭಾಳ ಸೇನೆ.
ಭಾಳ ತಿಳ್ಕೊಂಡವ್ರು ಅದಾರ, ಭಾಳ ಬಲ್ಲವ್ರು ಅದಾರ.
ದೊಡ್ಡ ಸೇನೆ.
ಹೌದಲ್ಲ?
ಹಾ ಹಾ.
ಅದಕ್ಕೆ ಒಂದ್ ಎರಡು ನೋಡಿ ಸತ್ಯ ಸುಂದರವನ್ನ ಹೆಂಗ್ ಹಾಡುದೈತಿ?
ಹೆಂಗ್ರಿಪ್ಪ?
ಪಾರ್ವತಿ ಪರಮ ಯಾರು ಪಾರ್ವತಿ ಮತ್ತು ಸತೀದೇವಿ ಲಗ್ನ ಆಗಿ ಬಹಳ ಚಂದ ಸಂಸಾರವನ್ನ ನಡೆಸುವಂತ ವೇಳೆದಾಗ ಸತೀದೇವನ ಹಡೆದಿರ್ತಕ್ಕಂಥ ದಕ್ಷ ಬ್ರಹ್ಮ ಮನೆಯಾಗ ತೌರ ಮನೆಯಾಗ ಒಂದು ಯಜ್ಞದ ಕಾರ್ಯ ನಡೆದಿತ್ತು.
ಹಾ ಹಾ. ಆಗಿ ಹೌದೌದು. ಬ್ರಹ್ಮ ಹೌದು.
ದೊಡ್ಡ ಕಾರ್ಯಕ್ರಮ ನಡೆದಿತ್ತು.
ಹಾ ಹಾ.
ಎಲ್ಲಾರು ಕರೆಸಿದ ಕರೆ, ಮಗಳನ್ನ ಮತ್ತು ಅಳಿಯನ ಮಾತ್ರ ಕರೆಸಿರ್ಕಿಲ್ಲ.
ಖರೆ. ಹೌದಾ?
ಹೌದಲ್ಲ?
ಹಾ.
ಅವಾಗ ಸತೀದೇವಿಗೆ ಹೇಳ್ತಾನ ಪರಮಾತ್ಮ, ಹೋಗಬೇಡಂದ್ರು.
ಸತೀದೇವಿ ಏನ್ ಮಾಡ್ಯಾಳು?
ತವ್ರ ಮನೆಗೆ ಹೋಗ್ತಾಳ.
ಹಾ.
ಹ್ಯಾಂಗ ಹೋಗ್ತಾಳ, ಯಾರ ಮಾತು ಮೀರಿ ಹೋಗ್ತಾಳ, ಹೋದ ನಂತರ ಏನ್ ಆಗತೈತಿ ಅನ್ನೋದನ್ನ ಯಾರು ನೋಡಿ ಹೆಣ್ಮಕ್ಳ ಮೇಲೆ ಹಾಡುದೈತಿ.
ಹೌದೌದೌದು. ಅನ್ನೋದಲ್ಲ. ಹೌದೌದು.
ಶಾಂತ ರೀತಿಯಿಂದ ಕುಂತ ಕೇಳ್ರಿ ಅಂತಕ್ಕಂಥ ಮಾತು ಹೇಳಿ ಹೆಂಗೈತಿ ಹಾಡು ಕೇಳ ಹೇಳ್ರ.
ಹೇಳಿ.
ಆ ಹಾಡ್ರ ಅವರು.
ಏನ್ ಹೇಳ್ರು?
ಹುಟ್ಟಿದ ಊರಿಗೆ ಹೋದ್ರ ನಿನ್ನ ಕಟ್ಟಿ ಬಿಡ್ತಾರ, ಕೊಟ್ಟ ಮನೆಗೆ ಹೋಗಿ ನಾ ಗಟ್ಟಿ ಹಂಗ ಮಾಡ್ತೀನಿ ಸಂಸಾರತ್ತ.
ಹಾ ಹಾ. ಹಾ. ಮತ್ತೆ
ಕಟ್ಟಿ ಬಿಡಾಕ ನಾವು ಅಂತ ತಪ್ಪು ಏನು ಮಾಡಂಗಿಲ್ಲ ನಾವು.
ಹಾ ಹಾ.
ನಿಮ್ಮನ್ನ ಕಟ್ಟಿ ಬಿಡೋರು ನಿಮ್ಮನೆ.
ಹೌದೌದು.
ಹೌದಿಲ್ಲ?
ಹಾ.
ಅದಕ್ಕೆ ಅದೇ ದಾಟಿ ಒಳಗ ನೀ ಹಾಡ್ತಿ ಕರೆ ಎತ್ತ ಹಾಡ್ತೀನೋ, ನೀನು ರಾಗೆತ್ತೋ ನೀನು ತಾಳೆತ್ತೋ ನನಗೂ ತಿಳಿ ಮಾತು.
ಹಾ. ಹೌದೌದೌದು.
ಹೌದಲ್ಲ?
ಹಾ.
ಅದೇ ದಾಟಿ ಒಳಗೆ ಒಂದು ಎರಡು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡುವಂಥ ಕಲಾವಿದ್ರೆ ಚಾನ್ಸ್ ಕೊಡ್ನು.
ಹಾಡಿ.
Hello hello. ಹಾಂ, ಭಾಳ ಓಡ್ತೈತೆಪ್ಪ ನಿಂದು ಅದಕ್ಕೆ.